ಹಾಯ್ ಎಲ್ರಿಗೂ, welcome to Preethi vlog. ಎಲ್ಲರೂ ಹೇಗಿದ್ದೀರಾ? ಇವತ್ತೊಂದು ಸಿಂಪಲ್ಲಾಗಿ ಚಟ್ನಿ ಮಾಡುವಂಥ ಕರಿಬೇವು ಸೊಪ್ಪಿನ ಚಟ್ನಿ. ನೋಡಿ, ಕರಿಬೇವು ಸೊಪ್ಪು, ಸ್ವಲ್ಪ ತೆಂಗಿನಕಾಯಿ ತುರಿ, ಅರ್ಧ ಸ್ಪೂನಷ್ಟು ಅರಿಶಿನ ಹುಡಿ, ಒಂದು ಸ್ಪೂನಷ್ಟು ಕಲ್ಲುಪ್ಪು, ಒಂದು 5 ಮೆಣಸು, 5-6 ಮೆಣಸು ಇದೆ ಇದರಲ್ಲಿ. ಮತ್ತು 2 ಸ್ಪೂನಷ್ಟು ಕೊತ್ತಂಬರಿ ಬೀಜ, ಸ್ವಲ್ಪ ಹುಳಿ, ಅರ್ಧ ಸ್ಪೂನಷ್ಟು ಸಾಸಿವೆ, 1 ಸ್ಪೂನಷ್ಟು ಜೀರಿಗೆ, 2 ಸ್ಪೂನಷ್ಟು ಉದ್ದಿನಬೇಳೆ, ಸ್ವಲ್ಪ ತೆಂಗಿನೆಣ್ಣೆ, ಮತ್ತು ಸ್ವಲ್ಪ 3 ಎಸಳು ಅಷ್ಟು ಇದು ಬೆಳ್ಳುಳ್ಳಿ. ಈಗ ಇದನ್ನು ಫ್ರೈ ಮಾಡುವ. 1 ಚಮಚ ಎಣ್ಣೆ ಹಾಕಿದೆ. ಎಣ್ಣೆ ಹಾಕಿ ಇದನ್ನು ಕರಿಬೇವು ಸೊಪ್ಪನ್ನೆಲ್ಲ ಫ್ರೈ ಮಾಡುವ. ಕರಿಬೇವು ಸೊಪ್ಪು ಚಟ್ನಿ ಉಂಟಲ್ಲ, ನಮ್ಮ ಗಂಜಿ ಗಂಜಿ ಉಂಟಲ್ಲ, ಕುಚ್ಚಲಕ್ಕಿ ಅನ್ನದ್ದು ಅನ್ನ ಇರ್ತದಲ್ಲ, ಕುಚ್ಚಲಕ್ಕಿ ರೈಸ್, ಆದರೆ ಗಂಜಿ ಮಾಡ್ತೇವಲ್ಲ, ಅದಕ್ಕೆಲ್ಲ ತುಂಬ ಚೆನ್ನಾಗಿರ್ತದೆ. ಮತ್ತು ಡಯಾಬಿಟಿಸ್ ಪೇಷಂಟ್ಗೆ ಮತ್ತು ಕಣ್ಣಿನ ತೊಂದರೆ ಏನಾದರೂ ಇದ್ದರೆ ಇದು ಚಟ್ನಿ ತುಂಬ ಚೆನ್ನಾಗಿರ್ತದೆ. ಏನಾದರೂ ನಾವು ಅಡಿಗೆ ಮಾಡಲಿಲ್ಲಾದರೆ ಬೇಗ ಈ ಚಟ್ನಿಯನ್ನು ಮಾಡಿ ಊಟಕ್ಕೆ ಯೂಸ್ ಮಾಡ್ಬೋದು. ಈಗ ಇದು ಚಟ್ನಿ, ಸಾರಿ, ಇದು ಕರಿಬೇವು ಸೊಪ್ಪು ಫ್ರೈ ಮಾಡಿ ಆಯಿತು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು, ಇದನ್ನು ತೆಗೆದಿಡುವ. ಈಗ ಸ್ವಲ್ಪ ಎಣ್ಣೆ ಹಾಕಿ ಮೆಣಸನ್ನು ಫ್ರೈ ಮಾಡುವ. ಮೆಣಸು ಚೆನ್ನಾಗಿ ಫ್ರೈ ಆಗಲಿ. ಗ್ಯಾಸನ್ನು ಸ್ಲೋ ಇಟ್ಟು ಫ್ರೈ ಮಾಡುವ. ಮೆಣಸು ಚೆನ್ನಾಗಿ ಫ್ರೈ ಆಗಬೇಕು. ಮತ್ತು ಯಾರೆಲ್ಲ ನನ್ನ ವೀಡಿಯೋವನ್ನು ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋವನ್ನು ಕೊನೆಯ ತನಕ ನೋಡಿ. ಇದು ಫ್ರೈ ಆಯಿತು, ಇದನ್ನು ತೆಗೆದಿಟ್ಟೆ. ಈಗ ಇದಕ್ಕೆ ಸ್ವಲ್ಪನೇ ಹುಳಿ ಹಾಕಿದೆ ನೋಡಿ. ಮತ್ತು ಅದು ಗ್ರೈಂಡ್ ಮಾಡುವಾಗ ಅದಕ್ಕೆ ಬೇಕಲ್ಲ ಹಾಗೆ. ಈಗ ಇದನ್ನು ಮಸಾಲೆ ಐಟಮ್ ಎಲ್ಲ ಇದೆ ಅಲ್ಲ, ಅದನ್ನೆಲ್ಲ ಫ್ರೈ ಮಾಡುವ. ನಾನು ಎಣ್ಣೆಯನ್ನು ಹಾಕಲಿಲ್ಲ, ಅದರಲ್ಲಿ ಎಣ್ಣೆ ಇತ್ತು. ನೀವು ಬೇಕಾದರೆ ಎಣ್ಣೆ ಹಾಕಿ ಫ್ರೈ ಮಾಡುವ. ನೀವು ಬೇಕಾದರೆ ಉದ್ದಿನ ಬೇಳೆಯನ್ನು ಫಸ್ಟ್ ಬೇಕಾದರೆ ಫ್ರೈ ಮಾಡಿ. ನಾನು ಎಲ್ಲ ಒಟ್ಟಿಗೆ ಹಾಕಿ ಫ್ರೈ ಮಾಡ್ತಿದ್ದೇನೆ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಯಾಕಂದರೆ ಉದ್ದಿನಬೇಳೆ ಇದೆ ಇದರಲ್ಲಿ, ಅದಕ್ಕೆ ಉದ್ದಿನಬೇಳೆ ಬೇಗ ಫ್ರೈ ಆಗೋದಿಲ್ಲ. ಫ್ರೈ ಆದಮೇಲೆ ನೋಡಿ, ಫ್ರೈ ಆಗ್ತಾ ಉಂಟು ನೋಡಿ, ಚೆನ್ನಾಗಿ ಫ್ರೈ ಆಗಬೇಕು ಇದು. ಫಾಸ್ಟ್ ಇಡಬೇಡಿ ಗ್ಯಾಸನ್ನು. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಈಗ ಇದನ್ನು ತೆಗೆದಿಟ್ಟೆ. ಈಗ ಇದಕ್ಕೆ ಕಲ್ಲುಪ್ಪು, ಮತ್ತು ತೆಂಗಿನಕಾಯಿ ತುರಿ, ಅರಿಶಿನ ಹಾಕಿ ಈಗ ಗ್ರೈಂಡ್ ಮಾಡಿ ತರುವ. ಮತ್ತು ಬೆಳ್ಳುಳ್ಳಿ ಹಾಕಿ, ಆವಾಗ ತೋರಿಸಿದೆಲ್ಲ 3 ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡಿ ತರುವ. ನೋಡಿ, ಇಷ್ಟು ಗ್ರೈಂಡ್ ಆದರೆ ಸಾಕು, ನಮ್ಮದು ಚಟ್ನಿ ರೆಡಿ ಆಯಿತು. ನೋಡಿ, ಇಷ್ಟು ಗ್ರೈಂಡ್ ಆದರೆ ಸಾಕು. ಯಾರೆಲ್ಲ ಹೊಸಬ್ರಿದ್ದರೆ ನನ್ನ ಚಾನಲಿಗೆ ಕನೆಕ್ಟ್ ಆಗಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. Thank you so much video ನೋಡಿದ್ದಕ್ಕೆ. ಬಾಯ್ ಎಲ್ರಿಗೂ.